ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ನಿಮಗೆ ಹೇಳ್ತಾ ಇರೋದು ಕೇವಲ ಒಂದು ಕ್ರೈಮ್ ಸ್ಟೋರಿ ಅಲ್ಲ. ಒಬ್ಬಳು ಹೆಣ್ಮಗಳು ತನ್ನ ದುರಾಸೆ ಮತ್ತು ಐಷಾರಾಮಿ ಜೀವನದ ಹುಚ್ಚಿಗಾಗಿ ಇಡೀ ಪೊಲೀಸ್ ಇಲಾಖೆಯನ್ನೇ ಹೇಗೆ ಆಟ ಆಡಿಸ್ಲೋ ಅನ್ನೋ ಬೆಚ್ಚಿ ಬೀಳಿಸೋ ಕತೆ. ಒಬ್ಬ ಇನ್ಸ್ಪೆಕ್ಟರ್ ಸಾವಿನ ಹಿಂದೆ ಅಡಗಿದ್ದ ರಹಸ್ಯ ಏನು? ಆ ಲೇಡಿ ಕಾನ್ಸ್ಟೇಬಲ್ ಫೋನ್ನಲ್ಲಿ ಸಿಕ್ಕ ನೂರಾರು ವಿಡಿಯೋಗಳಲ್ಲಿ ಯಾರ್ಯಾರ ಬಣ್ಣ ಬಯಲಾಯಿತು? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೆಲಸಕ್ಕೆ ಸೇರಿದ ಒಬ್ಬ ಸಾಮಾನ್ಯ ಕಾನ್ಸ್ಟೇಬಲ್ ಕೇವಲ ಐದಾರು ವರ್ಷದಲ್ಲಿ ಹತ್ತು ಇನ್ಸ್ಪೆಕ್ಟರ್ಗಳನ್ನ ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದು ಹೇಗೆ? ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ವಿಡಿಯೋದಲ್ಲಿದೆ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಕತೆ ಶುರುವಾಗೋದು ಉತ್ತರ ಪ್ರದೇಶದ ಜಲೌನ್ ಅನ್ನೋ ಜಿಲ್ಲೆಯಲ್ಲಿ. ಕಳೆದ ಡಿಸೆಂಬರ್ ಐದನೇ ತಾರೀಕು ಇಡೀ ಜಿಲ್ಲಾ ಪೊಲೀಸ್ ಫೋರ್ಸ್ ಬೆಚ್ಚಿ ಬೀಳುತ್ತೆ. ಅಲ್ಲಿನ ಠಾಣಾ ಇನ್ಚಾರ್ಜ್ ಆಗಿರುವಂಥ ಅರುಣ್ ಕುಮಾರ್ ರೈ ಅನ್ನೋ ಇನ್ಸ್ಪೆಕ್ಟರ್ ತಮ್ಮ ಸರ್ಕಾರಿ ಕ್ವಾರ್ಟರ್ಸ್ನಲ್ಲೇ ತಲೆಗೆ ಗುಂಡು ಹಾರಿಸಿಕೊಂಡು ಸಾವನ್ನಪ್ತಾರೆ. ಶಬ್ದ ಕೇಳಿದ ತಕ್ಷಣ ರೂಮಿನಿಂದ ಹೊರಕ್ಕೆ ಓಡಿ ಬಂದಿದ್ದು ಮೀನಾಕ್ಷಿ ಶರ್ಮಾ ಅನ್ನೋ ಕಾನ್ಸ್ಟೇಬಲ್. ಅಯ್ಯೋ, ಇನ್ಸ್ಪೆಕ್ಟರ್ ಸಾಹೇಬ್ರು ಸತ್ ಹೋದ್ರು ಅಂತ ಕಿರುಚುತ್ತಾ ಅಲ್ಲಿಂದ ಓಡಿ ಹೋಗ್ತಾಳೆ. ಮೇಲ್ನೋಟಕ್ಕೆ ಇದು ಆತ್ಮಹತ್ಯೆ ಅಂತ ಕಂಡ್ರು ಕೂಡ ಸಿಸಿಟಿವಿ ಚೆಕ್ ಮಾಡಿದ ಪೊಲೀಸರಿಗೆ ಒಂದು ದೊಡ್ಡ ಶಾಕ್ ಆದಿತ್ತು. ಹಾಗಾದ್ರೆ ಯಾರು ಈ ಮೀನಾಕ್ಷಿ ಶರ್ಮಾ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪೊಲೀಸ್ ಇಲಾಖೆಗೆ ಸೇರಿದ ಒಬ್ಬ ಸಾಮಾನ್ಯ ಕುಟುಂಬದ ಹೆಣ್ಮಗಳು. ಆದರೆ ಆಕೆಯ ಲೈಫ್ ಸ್ಟೈಲ್ ಮಾತ್ರ ಒಬ್ಬ ದೊಡ್ಡ ಸೆಲೆಬ್ರಿಟಿಗಿಂತ ಕಡಿಮೆ ಇರಲಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋದರೆ ಯೂನಿಫಾರ್ಮ್ ಹಾಕ್ತಾ ಇರಲಿಲ್ಲ, ಸೀನಿಯರ್ಸ್ಗೆ ಗೌರವ ಕೊಡ್ತಿರ್ಲಿಲ್ಲ. ಯಾವಾಗಲೂ ಕೈಯಲ್ಲಿ ಲೇಟೆಸ್ಟ್ ಮಾಡೆಲ್ ಐಫೋನ್, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಗೋಲ್ಡ್ ನೆಕ್ಲೆಸ್ಗಳು. ಸಹೋದ್ಯೋಗಿಗಳು ಅನ್ಕೊಳ್ತಾ ಇದ್ರು, ಈಕೆಗೆ ಇಷ್ಟೊಂದು ಹಣ ಎಲ್ಲಿಂದ ಬರುತ್ತೆ, ಈಕೆಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು ಅಂತ. ಆದರೆ ಅವ್ರು ಯಾರಿಗೂ ಕೂಡ ಗೊತ್ತಿರಲಿಲ್ಲ, ಮೀನಾಕ್ಷಿ ತನ್ನ ಅಂದವನ್ನೇ ಬಂಡವಾಳ ಮಾಡಿಕೊಂಡು ಒಂದು ದೊಡ್ಡ ಬ್ಲ್ಯಾಕ್ ಮೇಲಿಂಗ್ ದಂಧೆಯನ್ನ ಶುರು ಮಾಡಿದ್ದಾಳೆ ಅಂತ. ತನಿಖೆ ನಡೀತಾ ಹೋದಾಗ ಗೊತ್ತಾದ ವಿಷಯ ಅಂದ್ರೆ, ಮೀನಾಕ್ಷಿ ಶರ್ಮಾ ಮತ್ತು ಇನ್ಸ್ಪೆಕ್ಟರ್ ಅರುಣ್ ರೈ ನಡುವೆ ಅಕ್ರಮ ಸಂಬಂಧ ಇತ್ತು. ಆಕೆ ಆ ಇನ್ಸ್ಪೆಕ್ಟರ್ ಜೊತೆಗಿದ್ದ ಖಾಸಗಿ ಕ್ಷಣಗಳನ್ನ ಅವರಿಗೆ ಗೊತ್ತಿಲ್ಲದೆ ಹಾಗೆ ವಿಡಿಯೋ ಮಾಡಿಕೊಂಡಿದ್ಲು. ಹಾಗೆ ವಿಡಿಯೋ ಮಾಡಿದಾಗ ವಿಡಿಯೋ ಕಾಲ್ ರೆಕಾರ್ಡಿಂಗ್ ಕೂಡ ಇಟ್ಕೊಂಡಿದ್ಲು. ಈ ವಿಡಿಯೋಗಳನ್ನ ಇಟ್ಕೊಂಡು ರೈ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡೋಕೆ ಶುರು ಮಾಡಿದ್ಲು. ನನ್ನ ಮದುವೆ ಫೆಬ್ರವರಿಯಲ್ಲಿ ಫಿಕ್ಸ್ ಆಗಿದೆ, ಖರ್ಚಿಗೆ ಇಪ್ಪತ್ತೈದು ಲಕ್ಷ ಹಣ ಕೊಡಬೇಕು ಅಂತ ಡಿಮ್ಯಾಂಡ್ ಇಟ್ಟಿದ್ಲು. ರೈ ಅವರು ಹತಾಶರಾಗಿದ್ರು. ಹಣ ಕೊಡದೇ ಇದ್ರೆ ವಿಡಿಯೋನ ಫ್ಯಾಮಿಲಿಗೆ ಕಳಿಸ್ತೀನಿ ಅಥವಾ ನಿನ್ನ ಮೇಲೆ ರೇಪ್ ಕೇಸ್ ಹಾಕ್ತೀನಿ ಅಂತ ಬೆದರಿಸಿದಾಗ ಮರ್ಯಾದೆಗೆ ಹೆದರಿ ಅರುಣ್ ರೈ ತಮ್ಮ ಪ್ರಾಣವನ್ನೇ ಕಳ್ಕೊಂಡ್ರು. ಈಗ ಅಸಲಿ ಟ್ವಿಸ್ಟ್ ನೋಡಿ. ಮೀನಾಕ್ಷಿನ ಪೊಲೀಸರು ಅರೆಸ್ಟ್ ಮಾಡಿ ಆಕೆಯ ಫೋನ್ ಚೆಕ್ ಮಾಡಿದ್ರೆ ಅಲ್ಲಿ ಅರುಣ್ ರೈ ಅವರದ್ದು ಮಾತ್ರ ಅಲ್ಲ, ಹತ್ತಕ್ಕೂ ಹೆಚ್ಚು ಇನ್ಸ್ಪೆಕ್ಟರ್ಗಳ ಮತ್ತು ಎಷ್ಟೋ ಕಾನ್ಸ್ಟೇಬಲ್ಗಳ ಖಾಸಗಿ ವಿಡಿಯೋಗಳು ಸಿಕ್ಕಿವೆ. ಮೀನಾಕ್ಷಿ ಒಂದೇ ಠಾಣೆಗೆ ಸೀಮಿತ ಆಗಿರಲಿಲ್ಲ.
ಹೋದ ಕಡೆಯಲ್ಲೆಲ್ಲ ದೊಡ್ಡ ಆಫೀಸರ್ಸ್ಗಳನ್ನ ಬುಟ್ಟಿಗೆ ಹಾಕೊಳ್ತಾ ಇದ್ಲು. ಅವ್ರ ಜೊತೆ ಕ್ಲೋಸ್ ಆಗಿ ವಿಡಿಯೋ ಮಾಡ್ಕೊಳ್ತಿದ್ಲು. ಆಮೇಲೆ ಬ್ಲ್ಯಾಕ್ ಮೇಲ್ ಮಾಡಿ ಹಣ ಕೀಳ್ತಿದ್ಲು. ಒಬ್ಬ ಕಾನ್ಸ್ಟೇಬಲ್ನ ಆಕೆ ಹಿಂದೆ ರೇಪ್ ಕೇಸ್ ಕೂಡ ಹೆಸರಿನಲ್ಲಿ ಹಾಕಿ ಜೈಲಿಗೂ ಕೂಡ ಕಳಿಸಿದ್ದಾಳೆ. ಇದೇ ಭಯಕ್ಕೆ ಇಲಾಖೆಯ ಯಾವ ಅಧಿಕಾರಿ ಕೂಡ ಆಕೆಯನ್ನ ಪ್ರಶ್ನೆ ಮಾಡೋಕೆ ಹೋಗ್ತಾ ಇರಲಿಲ್ಲ. ಈಗ ಮೀನಾಕ್ಷಿ ಜೈಲಲ್ಲಿದ್ದಾಳೆ. ಆದರೆ ಆಕೆ ಮಾಡಿರೋ ವಿಡಿಯೋಗಳನ್ನ ಯಾರ್ಯಾರ ಮುಖ ಇದೆಯೋ ಅಂತ ಪೊಲೀಸ್ ಇಲಾಖೆಯ ದೊಡ್ಡ ದೊಡ್ಡ ಸಾಹೇಬ್ರಿಗೆ ನಿದ್ದೆ ಬರ್ತಾ ಇಲ್ಲ. ಗೆಳೆಯರೇ, ಇದು ಇವತ್ತಿನ ಕರಾಳ ಸತ್ಯ. ಕಷ್ಟಪಟ್ಟು ಕೆಲಸ ಸಿಕ್ಕ ಮೇಲೆ ಅದನ್ನು ಗೌರವಿಸೋದು ಬಿಟ್ಟು ಅಡ್ಡದಾರಿಯಲ್ಲಿ ಹಣ ಮಾಡೋಕ್ಕೆ ಹೋದರೆ ಕೊನೆಗೆ ಹೋಗೋದು ಜೈಲಿಗೆ ಅನ್ನೋದಕ್ಕೆ ಮೀನಾಕ್ಷಿ ಶರ್ಮಾ ಒಂದು ದೊಡ್ಡ ಉದಾಹರಣೆ. ಒಬ್ಬ ಅಧಿಕಾರಿಯ ಪ್ರಾಣ ಹೋಯಿತು, ಇಡೀ ಇಲಾಖೆಯ ಮರ್ಯಾದೆ ಹರಾಜಾಯಿತು. ನಿಮಗೆ ಈ ಘಟನೆ ಬಗ್ಗೆ ಏನು ಅನಿಸುತ್ತೆ? ಆ ಲೇಡಿ ಕಾನ್ಸ್ಟೇಬಲ್ಗೆ ಎಂತಹ ಶಿಕ್ಷೆ ಆಗಬೇಕು? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇಂತಹ ಇನ್ನಷ್ಟು ನೈಜ ಕ್ರೈಮ್ ಸ್ಟೋರಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು. ಕರ್ನಾಟಕ.